ನಿಮ್ಮ ಮೊಮ್ಮಕ್ಕಳ ಜೊತೆ ತುಂಬ ಸಲಿಗೆಯಿಂದ ಮಾತಾಡ್ತೀರಾ ಅಂತಾನೂ ಹೇಳಿದ್ದಾರೆ. ಅದೇ ಸಲಿಗೆಲಿ ನಾನು ನಿಮ್ಮ ಹತ್ರ ಒಂದು ವಿಷಯ ಕೇಳಬಹುದಾ?
ಹ್ಞೂ, ಅದೇನು ಹೇಳಮ್ಮ? ನಮ್ಮ ಅರುಣ್ ಬೇರೆ ಅಲ್ಲ, ನೀ ಬೇರೆ ಅಲ್ಲ.
ನಿಮ್ಮ ಮನೆ ಸೊಸೆ ಆಗೋ ಅದೃಷ್ಟ ನನ್ನ ಪಾಲಿಗಿಲ್ಲ ಅಜ್ಜಿ.
ಯಾಕಮ್ಮ ಹೀಗೆ ಹೇಳ್ತಾ ಇದೀಯಾ? ನಮ್ಮ ಅರುಣ್ಗೆ ಇದು ಎರಡನೇ ಮದುವೆ ಅಂತೇನಾದ್ರೂ?
ಛೇ ಛೇ, ಇಲ್ಲ ಅಜ್ಜಿ, ಹಾಗೇನಿಲ್ಲ. ವಿಷಯ ಏನು ಅಂದರೆ, ನಾನೊಬ್ಬನ್ನ ಪ್ರೀತಿಸ್ತಿದ್ದೀನಿ ಅಜ್ಜಿ. ಅವನು ಎಮ್ ಡಿ ಮಾಡೋಕ್ಕೆ ಜರ್ಮನಿಗೆ ಹೋಗಿದ್ದಾನೆ. ಇನ್ನೇನು ಕೆಲವು ದಿನಗಳಲ್ಲೇ ವಾಪಸ್ ಬಂದ್ಬಿಡ್ತಾನೆ. ಅವ್ನು ಬಂದಮೇಲೆ ಮನೇಲಿ ಈ ವಿಷಯ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಅಷ್ಟರಲ್ಲಿ ಅಮೃತ ಈ ಪ್ರಪೋಸಲ್ನ ತೊಗೊಂಡು ಬಂದರು. ಬೇಡ ಅಂದರೆ ಮನೇಲಿ ಸುಮ್ಮನೆ ಯಾಕೆ ಏನು ಅಂತೆಲ್ಲ ಕೇಳ್ತಾರೆ. ಅವ್ನು ವಾಪಸ್ ಬಂದಮೇಲೆ ಅವ್ರ ಅಪ್ಪ ಅಮ್ಮನ್ನೂ ಕರ್ಕೊಂಡು ಬಂದು ಮನೇಲಿ ಕೂರಿಸ್ಕೊಂಡು ಮಾತಾಡೋಣ ಅಂತ ಅಂದ್ಕೊಂಡಿದ್ದೆ. ಮೊದಲೇ ನಮ್ಮಪ್ಪ ತುಂಬ ಸ್ಟ್ರಿಕ್ಟು, ಅದಕ್ಕೆ ನಮ್ಮ ಹುಡುಗ ಜರ್ಮನಿಯಿಂದ ಬಂದಮೇಲೆ ಅವ್ರ ತಂದೆ ತಾಯಿನ ಕರ್ಕೊಂಡು ಬಂದು ಅವ್ರನ್ನೂ ಕೂರಿಸಿ ಮಾತಾಡ್ಸಿದ್ರೆ ನಮ್ಮಪ್ಪ ಒಪ್ಪೋದು ಅಂತ ನಮ್ಮ ಪ್ಲ್ಯಾನು. ಆದರೆ ಅಷ್ಟರಲ್ಲಿ ನಾನು ಅರುಣ್ ಅವ್ರನ್ನ ನೋಡಬೇಕಾಗಿ ಬಂತು. ನನ್ನಿಂದ ನಿಮ್ಮ ಮನೇಲಿ ಯಾರ ಮನ್ಸಿಗೂ ನೋವಾಗಬಾರ್ದು ಅಂತ ಈ ಸುದ್ದಿನ ಹೇಳ್ತಾ ಇದ್ದೀನಿ. ಪ್ಲೀಸ್ ಅಜ್ಜಿ, ಈಗಲೇ ಈ ವಿಷಯನ ನಮ್ಮ ಮನೇಲಿ ಯಾರಿಗೂ ಹೇಳಬೇಡಿ. ಆಮೇಲೆ ನಮ್ಮಪ್ಪ ಕೋಪ ಮಾಡಿಕೊಂಡು ಒಂದು ಹೋಗಿ ಇನ್ನೊಂದು ವಿಷಯ ಆಗತ್ತೆ. ಪ್ಲೀಸ್ ಅಜ್ಜಿ, ಇದೊಂದು ಹೆಲ್ಪ್ ಮಾಡಿ ಪ್ಲೀಸ್.
ಆದರೆ ನಮ್ಮ ಅರುಣ್ ಪಾಪ.
ಅಜ್ಜಿ, ನಾನು ನಿಮ್ಗೆ ಇನ್ನೊಂದು ವಿಷಯ ಹೇಳಬೇಕಾಗಿತ್ತು.
ಇಷ್ಟೇ ಹೇಳಿದ್ಯಾ, ಅದೇನು ಅಂತ ಅದನ್ನು ಹೇಳ್ಬಿಡಮ್ಮ.
ಅಜ್ಜಿ, ನಂಗೆ ಗೊತ್ತು ನನ್ನಿಂದ ನಿಮಗೆ ತುಂಬ ಬೇಜಾರಾಗಿದೆ, ಬಹುಶಃ ಸಿಟ್ಟು ಬಂದಿರ್ಬೋದು, ಬಟ್ that's fine. ನಿಮ್ಮ ಕಣ್ಮುಂದೆನೇ ಮಾಣಿಕ್ಯ ಇಟ್ಕೊಂಡು ನನ್ನಂಥ ಕಲ್ಲನ್ನ ನಿಮ್ಮ ಮೊಮ್ಮಗಂಗೆ ಸೊಸೆ ಮಾಡ್ಕೋಬೇಕು ಅಂತ ಅನ್ಕೋತಾ ಇದ್ದೀರಲ್ಲ.
ಅಮೃತ ಅರುಣ್ನ ಅದು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ನಾನು ಇಷ್ಟು ವರ್ಷ ಪ್ರೀತಿಸಿ ಮದುವೆ ಆಗಬೇಕು ಅಂತ ಅಂದ್ಕೊಂಡಿರೋ ಹುಡುಗನ್ನೇ ನಾನು ಅಷ್ಟು ಚೆನ್ನಾಗಿ ತಿಳ್ಕೊಂಡಿಲ್ಲ. ನಿಜ ಹೇಳ್ತೀನಿ ಅಜ್ಜಿ, ನಿಮ್ಮ ಮನೆಗೆ ಅಮೃತಂಗಿಂತ ಒಳ್ಳೆ ಸೊಸೆ ಸಿಗಕ್ಕೆ ಸಾಧ್ಯನೇ ಇಲ್ಲ. ಅಮೃತ ಅರುಣ್.
ಪ್ರಕಾಶ್, ನಮ್ಮ ಕನ್ಸ್ಟ್ರಕ್ಷನ್ ಕಂಪ್ನಿ ಬಿಲ್ಡರ್ ಕಾಂಟ್ರಾಕ್ಟ್ಸ್ ಹತ್ರ ಕಾಂಟ್ರಾಕ್ಟ್ ರಿನ್ಯೂವಲ್ ಆಗಬೇಕಿತ್ತಲ್ಲ, ಎಲ್ಲಿವರೆಗೂ ಬಂತು?
ಸರ್, ಅದು ಕೆಲಸ ಆಗಿದೆ ಸರ್. ಇಪ್ಪತ್ತು ಜನ ಕಾಂಟ್ರಾಕ್ಟರ್ ಜೊತೆ ಮಾತಾಡಿಬಿಟ್ಟು ಅಮೃತ ಮೇಡಮ್ ಹೆಸರನ್ನ ಫೈನಲ್ ಮಾಡಿದ್ದಾರೆ. ಜಯಲಕ್ಷ್ಮಿ ಮೇಡಮ್ ಅಪ್ರೂವಲ್ ಆಗಿದೆ ಸರ್. ಚೆಕ್ ಮಾಡಿಬಿಟ್ಟು ಸೈನ್ ಮಾಡೋದಷ್ಟೇ ಬಾಕಿ ಸರ್.
ಅಣ್ಣ, ಆಫೀಸ್ ಸ್ಟಾಫ್ ಮಧ್ಯೆ ಬಾಂಡಿಂಗ್ ಬೆಳೆಸಿ ವರ್ಕ್ ಸ್ಪೇಸ್ ಕಲ್ಚರ್ನ ಇಂಪ್ರೂವ್ ಮಾಡೋಕ್ಕೆ ಏನಾದರೂ ಮಾಡಿ ಅಂತ ಅಮ್ಮ ಹೇಳಿದ್ದಾರೆ.
ಹೌದು, that's very important. ನಾವು ಕೆಲಸ ಮಾಡೋ ಜಾಗದಲ್ಲಿ ನಮ್ಮ ಸ್ಟಾಫ್ ಎಷ್ಟು ಖುಷಿಯಾಗಿರ್ತಾರೋ ಅಷ್ಟು ನಮ್ಮ ಪ್ರೊಡಕ್ಟಿವಿಟಿ ಜಾಸ್ತಿ ಆಗುತ್ತೆ.
ಸರ್, ಅದಕ್ಕೆ ಅಮೃತ ಮೇಡಮ್ ನಮ್ಮ ಎಚ್ ಆರ್ ಟೀಮ್ ಜೊತೆ ಸೇರಿ ತಿಂಗಳಿಗೆ ಒಂದು ಸಾರನಾದರೂ ನಮ್ಮ ಸ್ಟಾಫ್ಗೆ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಮಾಡೋಣ ಅಂತ ಅಂದ್ಕೊಂಡಿದ್ದಾರೆ. ಅಥವಾ ಟ್ಯಾಲೆಂಟ್ ಶೋ ಇಲ್ಲ ಫ್ಯಾಮಿಲಿ ಗೆಟ್ ಟುಗೆದರ್ ಪ್ರೋಗ್ರಾಮ್ ಮಾಡೋಣ ಅಂತ ಅಮೃತ ಮೇಡಮ್ ಪ್ರಪೋಸಲ್ ರೆಡಿ ಮಾಡಿದ್ದಾರೆ ಸರ್. ನೀವು ಅದನ್ನು ಅಪ್ರೂವಲ್ ಮಾಡಿದರೆ ಜಯಲಕ್ಷ್ಮಿ ಮೇಡಮ್ಗೆ ಫೈನಲ್ ಮಾಡೋದಕ್ಕೆ ಅದನ್ನು ಕೊಡ್ಬೋದು ಸರ್. ಅಮೃತ ಮೇಡಮ್ ಎಲ್ಲರ ಬಗ್ಗೆ ತುಂಬ ಕಾಳಜಿ ವಹಿಸ್ತಾರೆ ಸರ್. ಅದಕ್ಕೆ ಸ್ಟಾಫ್ ಎಲ್ಲ ತುಂಬ ಖುಷಿಯಾಗಿ ಕೆಲಸ ಮಾಡ್ತಾರೆ ಸರ್.
ನಮ್ಮ ಕಂಪ್ನಿ ಸಿ ಎನ ಕರೆಸಿ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಬೇಕಿತ್ತು, ಮತ್ತು ಬ್ಯಾಂಕ್ ಡಿ ಡಿ ಕಟ್ಟಬೇಕಿತ್ತು. ಅವೆರಡು ಕೆಲಸ ಇನ್ನೆರಡು ದಿನದಲ್ಲಿ ಆಗಬೇಕು.
ಅದು ಆಗಿದೆ ಸರ್. ನಿನ್ನೆನೇ ಡಿ ಡಿ ಕಟ್ಟಾಗಿದೆ. ನಮ್ಮ ಸಿ ಎಗೂ ಇಂಟಿಮೇಷನ್ ಹೋಗಿದೆ. ಮೋಸ್ಟ್ಲಿ ಇವತ್ತು ಸಂಜೆ ಒಳಗಡೆ ಅವರು ನಿಮಗೆ ಇಮೇಲ್ ಕಳಿಸಿ ಫೋನ್ ಮಾಡ್ತಾರೆ ಸರ್. ಅಮೃತ ಮೇಡಮ್ ಎಲ್ಲ ಫಾಲೋಅಪ್ ಮಾಡ್ತಾ ಇದ್ದಾರೆ ಸರ್.
ಸರಿ, ಹಾಗಿದ್ರೆ ನೀವಿನ್ನು ಹೊರಡಿ. Thanks for coming. ನನಗೆ ಮಧ್ಯಾಹ್ನ ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಹೋಗೋದಕ್ಕೆ ಇಲ್ಲಿಂದನೇ ಹತ್ರ ಆಗುತ್ತೆ, ಮತ್ತೆ ಆಫೀಸಿಗೆ ಬಂದು ಹೋಗೋದಕ್ಕೆ ದೂರ ಆಗುತ್ತೆ ಅಂತ ನಿಮ್ಮನ್ನು ಇಲ್ಲಿಗೆ ಬರೋದಕ್ಕೆ ಹೇಳಿದೆ.
It's okay sir, no problem. ನಾವಿನ್ನು ಬರ್ತೀವಿ ಸರ್.
ಏನು ಕೆಲಸ ಕೇಳಿದ್ರು ಎಲ್ಲ ಆಗಿದೆ ಅಂತ ಇದ್ದಾರೆ. ಇವ್ರು ನಿಜವಾಗ್ಲೂ ನನ್ನ ಕಂಪ್ನಿ ಎಂಪ್ಲಾಯೀಸ್ ಅಂತ ನನಗೆ ಅನುಮಾನ ಆಗ್ತಾ ಇದೆ.
ಅಮೃತ ಆಫೀಸಿಗೆ ಬಂದ ಮೇಲಿಂದ ಎಲ್ಲ ಕೆಲಸನೂ ತುಂಬ ಆರ್ಗನೈಸ್ಡಾಗಿ ನಡೀತಾ ಇದೆ ಅಣ್ಣ. ನೀನು ಹುಷಾರಿಲ್ಲದೆ ಮಲಗಿದ್ದಾಗಲೂ ಒಂದು ಕೆಲಸ ಸಹ ಪೆಂಡಿಂಗ್ ಉಳಿದಿಲ್ಲ ಗೊತ್ತಾ?
ಅಮೃತ ಕೈಲಿ ಇದೆಲ್ಲ ಸಾಧ್ಯನಾ ವರುಣ್? ತಮಾಷೆ ಮಾಡಬೇಡ. ನೀನು ಅಮ್ಮ ಎಲ್ಲ ನೋಡ್ಕೋತಾ ಇದ್ದೀರಲ್ಲ, ಅದಕ್ಕೆ ಆಗಿರುತ್ತೆ ಅಷ್ಟೆ.
ಇಲ್ಲ ಅಣ್ಣ, ನಿನಗೆ ನಂಬಿಕೆ ಇಲ್ಲ ಅಂತಂದರೆ ಮಾವನ್ನೇ ಹೋಗಿ ಕೇಳು. ಅಮೃತಂಗೆ ಯಾವುದೇ ಕೆಲಸ ಅರ್ಥ ಆಗಲಿಲ್ಲ ಅಂತಂದರೆ ಅದಕ್ಕೆ ಸಂಬಂಧಪಟ್ಟವ್ರ ಹತ್ರ ತಾನೇ ಹೋಗಿ ಏನು ಅಂತ ಕೇಳಿ ಅರ್ಥ ಮಾಡ್ಕೊತಾಳೆ.
ಅದ್ರ ಬಗ್ಗೆ ಯಾರಿಗೆ ಚೆನ್ನಾಗಿ ಗೊತ್ತಿದೆಯೋ ಅವ್ರನ್ನ ಅದ್ರ ಮೇಲ್ವಿಚಾರಣೆಗೆ ಬಿಡ್ತಾಳೆ. ಇನ್ನು ಅಮ್ಮನ ಕೈ ಕೆಳಗಡೆ ಅಮೃತ ತುಂಬ ಚೆನ್ನಾಗಿ ಟ್ರೈನ್ ಆಗಿದ್ದಾಳೆ. ಮನೆಯಲ್ಲಿ ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಕೆಲಸ ಮಾಡ್ತಾಳೋ ಅಷ್ಟೇ ಆಸಕ್ತಿಯಿಂದ ಆಫೀಸಲ್ಲೂ ಕೆಲಸ ಮಾಡ್ತಾಳೆ.
ಹೌದಾ? Good good.
ಅಣ್ಣ, ಇನ್ಮೇಲೆ ನಮ್ಮ ಆಫೀಸ್ಗೆ ವಾರಕ್ಕೊಂದ್ಸರಿ ಹೋಗಿ ಎಲ್ಲ ಸರಿಯಾಗಿದೆಯಾ ಅಂತ ಚೆಕ್ ಮಾಡಿದ್ರೆ ಸಾಕು.
ಹಾಗಂದರೆ ನಾವು ಆಫೀಸ್ಗೆ ಹೋಗೋದು ಬೇಡ ಅಂತೀಯ ವರುಣ್? ಸೋಮಾರಿ ಥರ ಮನೇಲೇ ಇರು ಅಂತೀಯ?
ಹಾಗಲ್ಲ ಅಣ್ಣ, ಇನ್ನೇನು ನಿನ್ನ ಮದುವೆ ಆಗ್ತಿದೆ, ಈ ಟೈಮಲ್ಲಿ ನಿನಗೆ ಅಂತ ಸ್ವಲ್ಪ ಸಮಯ ಬೇಡವಾ? ನಿನ್ಗೆ ಯಾವುದು ಯೋಚನೆ ಇರಬಾರ್ದು ಅಂತ ಆ ಅರ್ಥದಲ್ಲಿ ಹೇಳಿದೆ ಅಷ್ಟೇ.
<laughs> ಅರ್ಥ ಆಯ್ತು ಕಣೋ, ಸುಮ್ಮನೆ ತಮಾಷೆ ಮಾಡ್ತಾ ಇದ್ದೆ.
ಏನಕ್ಕ ಇಷ್ಟಕ್ಕೆ ಹೆದರ್ಕೊಂಡ್ಬಿಟ್ರೆ ಹೆಂಗೆ? ಇನ್ನು ಸುಮಾರು ಸಿನಿಮಾ ತೋರ್ಸೋದು ಪೆಂಡಿಂಗ್ ಇದೆ.
ನೀ ನಂಗೆ ಪರಲೋಕ ತೋರಿಸ್ತೀಯ ಅಷ್ಟೆ. ಅಲ್ಲ, ಫ್ರೆಂಡ್ ಎಂಗೇಜ್ಮೆಂಟ್ ಎರಡು ದಿನ ಇರಲ್ಲ ಅಂದೆ, ಮತ್ತ್ಯಾಕೆ ಬಂದೆ?
ಕಾಸಿದ್ರೆ ಅಕ್ಕ ಬ್ಯುಸಿ ಆಗಿರೋದಕ್ಕೆ. ನಿನ್ನ ಹಣ ಕೊಡ್ತೀನಿ ಅಂತ ಇನ್ನೂ ಕೊಟ್ಟೇ ಇಲ್ಲ ನನಗೆ.
ಜನರು ಹಣ ಸಂಪಾದನೆ ಮಾಡೋದ್ರಲ್ಲಿ ಬ್ಯುಸಿ ಇರ್ತಾರೆ, ನಿನ್ ಥರ ದೋಚೋದ್ರಲ್ಲಲ್ಲ.
ವಾ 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 ವಾ, ಏನು ಸಖತ್ತಾಗಿ ಹೇಳಿದೆ ಅಕ್ಕ, ಸೂಪರ್. ಅಕ್ಕ, ಕೆಲವೊಬ್ರು ಸಂಪಾದನೆ ಮಾಡೋದ್ರಲ್ಲಿ ಬ್ಯುಸಿ ಇರ್ತಾರೆ, ಕೆಲವೊಬ್ರು ದುಡ್ಡನ್ನ ಓಡಾಯಿಸೋದ್ರಲ್ಲಿ ಬ್ಯುಸಿ ಇರ್ತಾರೆ. ನಿನಗೆ ಗೊತ್ತಿದೆ ನಾನು ಎರಡನೇ ಕಡೆಗಿರೋದವನು ಅಂತ. ಅಕ್ಕ, ನನಗೆ ದುಡ್ದು ಇದೆಲ್ಲ ಅಭ್ಯಾಸ ಇಲ್ಲ ಅಕ್ಕ. ಛ ಛ ಛ ಛ ಹಾಂ, ಅದಿರಲಿ, ನೀನು ದುಡ್ಡು ಯಾವಾಗ ಕೊಡ್ತೀಯ ಅದನ್ನು ಹೇಳಿ ಫಸ್ಟ್.
ರಾಹುಲ್, ನನ್ನ ಹತ್ರ ಏನಿದೆ ಅಂತ ನಿಂಗೆ ಕೊಡ್ಲಪ್ಪ? ಯಾರಾದರೂ ನನಗೆ ಫ್ರೀ ಕೊಡಬೇಕಷ್ಟೆ, ಅದು ನಿನಗೂ ಗೊತ್ತು.
ಬಾ ಹಾಗಿದ್ರೆ ಫ್ರೀ ಬಸ್ಸಲ್ಲಿ ಓಡಾಡ್ಕೊಂಬರೋಣ.
ಏನೇನೋ ಮಾತಾಡ್ತಾ ಇದೀಯ, ನೀನು ಏನು ಮಾತಾಡ್ತಾ ಇದೀಯ ಅಂತ ನಿನಗೆ ಅರ್ಥ ಆಗ್ತಿದ್ಯಾ?
ಅದೇ ಅಕ್ಕ ನಾನು ಮಾಡಿದ ದೊಡ್ಡ ಮಿಸ್ಟೇಕು. ನನಗೆ ಇನ್ನೊಂದು ಸ್ವಲ್ಪ ಬುದ್ಧಿ ಬೇಕಿತ್ತು. ನಾನು ನಿನಗೆ ಅವಾಗ ದೊಡ್ಡಮ್ಮ ಅಂತ ಕರೆಯೋದ್ರ ಬದಲು ಸ್ವಾದ್ರತೆ ಅಂತ ಹೇಳಬೇಕಾಗಿತ್ತು. ಆಗ ನಿಮ್ಮ ಅಂಜಲಿ ನನ್ನ ಕೈಯಿಂದ ಮಿಸ್ ಆಗಿ ಹೋದ್ಲು. ಇವಾಗ ಹೇಗಾದರೂ ಮಾಡಿ ಅಮೃತನ ಪಟಾಯಿಸ್ಕೋಬೋದಾಗಿತ್ತು, ಆಗ್ತಿಲ್ಲ. ನಿನ್ನ ಅಕ್ಕ ಅಂತ ಕರಿತೀನಿ, ನಿನ್ನ ಗಂಡನ ಭಾವ ಅಂತ ಕರಿತೀನಿ, ಏನು ಯೂಸು? ನಿನ್ನ ಗಂಡನ ಹತ್ರ ಹೋಗಿ ನಿನ್ನ ಮಗಳನ್ನ ಮದುವೆ ಮಾಡ್ಕೋತೀನಿ ಅಂತ ಕೇಳೋಕ್ಕಾಗ್ತಿಲ್ವೇ? ಛೇ, ಎಲ್ಲ ನನ್ನ ಬುದ್ಧಿಗಿಷ್ಟು.
ಜಾಣ ಜಾರ್ ಬಿದ್ದ, ದಡ್ಡ ಎಡು ಬಿದ್ದ ಅಂತ ಅದಕ್ಕೆ ಹೇಳೋದು. ಊರಿಗೆಲ್ಲ ನೀನೇ ಬುದ್ಧಿವಂತ ಅಂತ ಮೆರಿಬೇಡ.
ಆಯ್ತು ಬಿಡಕ್ಕ, ನಾನು ದಡ್ಡಾನೆ. ಆದ್ರೆ ನೀನು ನಿಮ್ಮ ಫ್ರೆಂಡ್ ಇದಾರಲ್ಲ ಡುಮ್ಮಿ ಆಂಟಿ, ಏನವ್ರ ಹೆಸರು? ಆ ಮೀನಾಕ್ಷಿ. ಏನಕ್ಕ ನಿಮ್ಮಿಬ್ರು ಕಾಂಬಿನೇಷನು? ಅವ್ರು ಮಾಸ್ಟರ್ ಮೈಂಡೆಡು, ನೀವು ಎಕ್ಸಿಕ್ಯೂಟೆಡ್ ಮೈಂಡರು. ಸೂಪರ್ ಅಕ್ಕ, ನೀವಿಬ್ರು ಸೇರಿ ಏನಾದರೂ ಪ್ಲ್ಯಾನ್ ಮಾಡಿದ್ರೆ ಸಖತ್ ವರ್ಕೌಟ್ ಆಗುತ್ತೆ. ಏನಾದರೂ ಒಂದು ಚಮತ್ಕಾರ ಮಾಡಿ.
ರಾಹುಲ್, ಏನು ಹೇಳ್ತಿದ್ಯಾ? ನಾವ್ ಏನು ಮಾಡಬೇಕು, ಯಾಕೆ ಮಾಡಬೇಕು? ಏನೋ ಮಾಡಕ್ ಹೋಗಿ ನಿನ್ ಕೈಲಿ ತಗ್ಲಾಕೊಂಡಿರೋದು ಸಾಲ್ದ?
ಅಕ್ಕ ಅಕ್ಕ ಅಕ್ಕ, ಫ್ರೆಂಡ್ಸ್ ಎಲ್ಲರೂ ಒಟ್ಟಿಗೆ ಫೇಲ್ ಆದರೆ ಬೇಜಾರಾಗಲ್ಲ ಅಕ್ಕ. ಆದರೆ ಒಬ್ಬ ಪಾಸಾಗಿ ಒಬ್ಬ ಫೇಲ್ ಆದರೆ ಮನ್ಸಿಗೆ ತುಂಬ ಬೇಜಾರಾಗತ್ತೆ ಅಕ್ಕ. ಈ ಪುಟ್ಗೋಸಿ ವಿಷಯಕ್ಕೆ ಹುಡುಗರು ಇದಕ್ಕೆ ಚೂರು ಚುಸ್ದಾಗತ್ತೆ ಅಂದರೆ ನನ್ನ ಮಗ ಫ್ರೆಂಡು ಮದುವೆ ಮಾಡ್ಕೋತಿದ್ದಾನಕ್ಕ. ನನಗಾಗಲ್ಲಕ್ಕ, ಈ ಒಂಟಿ ಜೀವನ ನನಗೆ ಬದುಕಕ್ಕಾಗಲ್ಲಕ್ಕ. ಯಾವುದಾದ್ರೂ ಟ್ರೈನ್ ಬರ್ದಿರೋ ಹಳಿ ಮೇಲೆ ತಲೆ ಕೊಟ್ಬಿಟ್ಟು ಹೋಗ್ಬಿಡ್ತೀನಕ್ಕ ನಾನು, ಆಗಲ್ಲ ನನಗೆ.
ಯಾಕೆ ಇಲ್ಲಿದ್ಯಾ? ಹೋಗ ಅದಾದ್ರೂ ಮಾಡು.
ಅಕ್ಕ ನೀನು ಚೆನ್ನಾಗಿ ಕೇಳಿಸ್ಕೊಂಡಿಲ್ಲ ಅಂತ ಅನ್ಸುತ್ತೆ. ನಾನು ಹೇಳಿದ್ದು ರೈಲ್ ಬರದೇ ಇರೋ ಹಳ್ಳಿಗೆ ತಲೆ ಇಡ್ತೀನಿ ಅಂತ. ಅಲ್ಲ ಅಕ್ಕ, ನೀವು ಮನೇಲಿ ಅಷ್ಟಿಬ್ರು ಸುಂದರವಾಗಿರೋ ಹೆಣ್ಮಕ್ಳು ಇರ್ಬೇಕಾದ್ರೆ ಅಯ್ಯೋ ನಾನು ಯಾಕೆ ಸಾಯೋಚನೆ ಮಾಡಿದೆ ಅಂತ. ಛ ದಡ್ಡ ನಾನು. ನಾಳೆ ಏನು ಬೇಕಿದ್ರು ಆಗ್ಬೋದಲ್ವಾ? ಅಂಜಲಿ ಗಂಡನ್ ಬಿಟ್ಟು ನಿಮ್ಮ ಮನೆಗೆ ಬರ್ಬೋದು. ನೀವೇ ಏನಾದರೂ ಪ್ಲ್ಯಾನ್ ಮಾಡಿ ಅಮೃತ ಜೊತೆಗೆ ನನ್ನ ಮದುವೆ ಮಾಡಿಸ್ಬೋದು ಅಲ್ವೇ?
ರಾಹುಲ್, ಏನ್ ಮಾತಾಡ್ತಿದ್ಯಾ ಅಂತ ಪ್ರಜ್ಞೆ ಇದೆಯಾ ನಿನಗೆ?
ಹ್ಞೂ ಇನ್ನೂ ಸ್ವಲ್ಪ ದಿನ ನಾನು ಊರಲ್ಲಿರಲ್ಲ, ಅದಕ್ಕೆ ಇಂಟರ್ವಲ್ ಅಂತ ಹೇಳಿದ್ದು ಅಕ್ಕ. ಅದಿರಲಿ, ನಾನು ಮೂವತ್ತು ಸಾವಿರ ಕೇಳಿದ್ನಲ್ಲ, ಆದಷ್ಟು ಬೇಗ ನಂಗೆ ಕೊಟ್ಬಿಡು. ಅದ್ರ ಜೊತೆಗೆ ಇನ್ನೊಂದು ಖುಷಿ ವಿಷಯ, ನಾನೊಂದು ಬಿಸ್ನೆಸ್ ಶುರು ಮಾಡ್ತಿದ್ದೀನಿ ನಮ್ಮ ಫ್ರೆಂಡ್ ಜೊತೆಗೆ. ಅದಕ್ಕೆ ನಮ್ಮ ಅಕ್ಕನೇ ಬಂಡವಾಳ ಹಾಕಬೇಕು, ಇನ್ವೆಸ್ಟರ್. ಹ್ಞೂ ಎಷ್ಟು ಏನು ಅಂತ ಆಮೇಲೆ ಹೇಳ್ತೀನಿ, ಓಕೆನಾ?
ನಿನ್ಗಷ್ಟೆಲ್ಲ ದುಡ್ಡು ಕೊಡಬೇಕು ಅಂದ್ರೆ ನಾನು ಯಾವ್ದಾದ್ರೂ ಬ್ಯಾಂಕ್ನಲ್ಲಿ ಲೂಟಿ ಮಾಡ್ಬೇಕಷ್ಟೆ.
ದುಡ್ಡು ಕೊಡೋಕ್ಕಾಗಲ್ಲ ಅಂದರೆ ನನ್ನ ಹತ್ರ ಇನ್ನೊಂದು ದಾರಿ ಇದೆ. ನಿಮ್ಮ ಎ ಟಿ ಎಮ್ಮು ಅಮೃತ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು. ಆ ಅಮೃತನ ನನಗೆ ಕೊಟ್ಟು ಮದುವೆ ಮಾಡಿ. ಇದನ್ನು ನಿಮ್ಮ ಗಂಡನ ಹತ್ರ ಹೇಗೆ ಹೇಳ್ತೀರಾ, ಹೇಗೆ ಒಪ್ಪಿಸ್ತೀರಾ, ಅದೆಲ್ಲ ನಿಮಗೆ ಬಿಟ್ಟಿರೋದು. ನಿಮ್ಮ ಫ್ರೆಂಡ್ ಇದ್ದಾರಲ್ಲ ಡುಮ್ಮಿ ಆಂಟಿ, ನೀವಿಬ್ಬರು ಸೇರಿ ಪ್ಲ್ಯಾನ್ ಮಾಡಿ. ಈ ಥರದ ಕೆಲಸಕ್ಕೆ ನಾವು ಯಾವಾಗಲೂ ಸಪೋರ್ಟ್ ಆಗಿರ್ತೀವಪ್ಪ.
ಅದೆಲ್ಲ ಆಗು ಹೋಗೋ ಮಾತುಗಳಲ್ಲ ರಾಹುಲ್, ನೀ ಇಂಥ ಆಸೆ ಎಲ್ಲ ಇಟ್ಕೊಳ್ಬೇಡ.
ಅಕ್ಕ, ರಾಹುಲ್ ಅಂದರೆ ಆಸೆ, ಆಸೆ ಅಂದರೆ ರಾಹುಲ್. ನನಗೆ ಒಂದು ಹೆಣ್ಣು ಬೇಕು, ಇಲ್ಲ ಹಣ ಬೇಕು, ಎರಡರಲ್ಲಿ ಒಂದು ಬೇಕೇ ಬೇಕಕ್ಕ. ಬಾಯಕ್ಕ, ಇನ್ನೂ ಒಂದು ಸ್ವಲ್ಪ ದಿನ ನಾನು ಇರಲ್ಲ, ನೆಮ್ಮದಿಯಿಂದ ನಿದ್ದೆ ಮಾಡು. ನಾನು ಬಂದಮೇಲಂತರೂ ನೆಮ್ಮದಿ ಅಂತೂ ಇರೋದೇ ಇಲ್ಲ. ಹಾಂ, ಬಾಯ್.
May I come in sir?
ನಾವು ಸ್ಕೂಲಲ್ಲಿ ಹಿಂಗೆ ರಾಗ ಹೇಳ್ಕೊಂಡು ಕೇಳ್ತಾ ಇದ್ದಿದ್ದು.
ನಾವು ಅಷ್ಟೇ ಸರ್. ನಾಳೆ ಮೀಟಿಂಗಿಗೆ ಫೈಲ್ ಇದು, ಇದನ್ನು ಈಗಲೇ ನಿಮ್ಮ ಆಫೀಸ್ ಬ್ಯಾಗಿಗೆ ಇಟ್ಕೊಂಡ್ಬಿಡಿ. ಯಾಕೆ ಅಂದರೆ ಇದರಲ್ಲಿ ಏನಿದೆ ಅಂತ ನಿಮಗೆ ಚೆನ್ನಾಗಿ ಗೊತ್ತೇ ಇದೆ. ಮೀಟಿಂಗ್ ಹೋಗೋಕ್ಕೆ ಮುಂಚೆ ಒಂದ್ಸಲ ಕಣ್ಣಾಡಿಸ್ಕೊಂಡ್ರೆ ಸಾಕು.
ಆಮೇಲೆ ಸರ್, ಚಾರ್ಟೆಡ್ ಅಕೌಂಟೆಂಟಿಂದ ಮೆಸೇಜ್ ಬಂತಾ? ನೀವು ಅದನ್ನು ಚೆಕ್ ಮಾಡಿದ್ರಾ? ಆಮೇಲೆ ನಿನ್ನೆ ನಮ್ಮ ಮಾರ್ಕೆಟಿಂಗ್ ಟೀಮಿಂದ ಒಂದು ಇಶ್ಯೂ ಬಂತು, ಅದನ್ನು ವರುಣ್ ಸರ್ ನೋಡ್ತಿದ್ದಾರೆ. ನಿನ್ನೆ ರಾತ್ರಿಯಿಂದ ಅವ್ರು ಅದೇ ಕೆಲಸ ಮಾಡ್ತಿದ್ದಾರೆ. ನೀವು ಒಂದ್ಸಲ ಕಾಲ್ ಮಾಡಿ ವಿಚಾರಿಸಿ ಧೈರ್ಯ ಹೇಳಿದ್ರೆ ಅವ್ರಿಗೂ ಒಂಥರ ಅವ್ರು ಪಟ್ಟಿದ ಕಷ್ಟಕ್ಕೂ ಪ್ರತಿಫಲ ಸಿಕ್ಕಂಗೆ ಆಗತ್ತೆ. ಆಫೀಸವ್ರ ಜೊತೆ ಚೆನ್ನಾಗಿ ಮಾತಾಡಿದ್ರೆ, ಅವ್ರ ಜೊತೆ ಒಂದೆರಡು ಒಳ್ಳೆ ಮಾತಾಡಿದ್ರೆ ಅವ್ರಿಗೂ ಖುಷಿ ಆಗತ್ತೆ ಅಂತ ಹೇಳಿದೆ ಸರ್.
ಆಯಿತು, ಇನ್ನೇನಾದರೂ ಇದೆಯಾ?
ಇನ್ನೇನಿಲ್ಲ ಸರ್, ಇನ್ನೆಲ್ಲ ನಿಮ್ಮ ವಿಷಯನೇ. ನಾಳೆ ಆಫೀಸ್ ಮೀಟಿಂಗಿಗೆ ಈ ಡ್ರೆಸ್ ಹಾಕೊಂಡೋಗಿ ಸರ್, ನಿಮಗೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದನ್ನು
ಯಾಕೆ ಸರ್ ಅಷ್ಟು ಕೆಟ್ಟ ಮುಖ ಮಾಡ್ಕೋತಿದ್ದೀರಾ? ನಾಳೆ ಮೀಟಿಂಗಿಗೆ ನೀವು ಈ ಡ್ರೆಸ್ ಹಾಕೊಂಡು ಹೋಗಿ, ಮೀಟಿಂಗಲ್ಲಿ ಎಲ್ಲ ನಿಮ್ಮನ್ನೇ ನೋಡದೇ ಇದ್ದರೆ ಆಮೇಲೆ ಹೇಳ್ತೀನಿ.
ಮೀಟಿಂಗಲ್ಲಿ ನಾವು ಕೊಡೋ ಪ್ರೆಸೆಂಟೇಷನ್ ಇಂಪಾರ್ಟೆಂಟ್ ಆಗುತ್ತೆ, ನಾನು ಹಾಕಿರೋ ಬಟ್ಟೆ ಅಲ್ಲ. ಮೋರ್ ಓವರ್ ಎಲ್ಲಿ ಏನು ಹಾಕಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ.
ನೀವು ಪ್ರೆಸೆಂಟೇಷನ್ನ ಚೆನ್ನಾಗಿ ಕೊಡ್ತೀರಾ ಅಂತ ಗೊತ್ತು ಸರ್, ಆದರೆ ಪ್ರೆಸೆಂಟೇಷನ್ ಜೊತೆಗೆ ನೀವು ಪ್ರೆಸೆಂಟಬಲ್ ಆಗಿದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿದೆ.
ಮುಗೀತಾ?
ಇಲ್ಲ ಸರ್, ಇನ್ನು ಮುಂದೆ ಬಂದಿದೆ. ನೀವು ಆಫೀಸ್ ಕೆಲಸನ ತುಂಬ ಇಷ್ಟಪಟ್ಟು ಮಾಡ್ತೀರಾ, ಅದೇ ಥರ ನಿಮ್ಮನ್ನು ಮನೇಲಿ ಇಷ್ಟಪಡೋರು ಇದ್ದಾರೆ ಅಲ್ವಾ ಸರ್? ನೀವು ಅದ್ರ ಬಗ್ಗೆ ಯೋಚನೆ ಮಾಡಬೇಕಲ್ವಾ? ಅವ್ರಿಗೂ ಸ್ವಲ್ಪ ಟೈಮ್ ಕೊಡಬೇಕಲ್ವಾ ಸರ್?
ಇಂಥ ಹುಡುಗಿನ ನಮ್ಮನೆಗೆ ಸೇರ್ಕೊಳ್ಳೋ ಹಾಗೆ ಮಾಡಿದ್ದು ದೇವೇಚ್ಛೆನೆ ಅಂತ ಅನ್ಸತ್ತೆ ಜಯ. ತಾನಾಗೆ ಒಲ್ದು ಬಂದ ಅದೃಷ್ಟನ ಕೈ ತಪ್ಪಿ ಹೋಗೋ ಹಾಗೆ ನಾವು ಮಾಡ್ಕೋಬಾರ್ದು ಜಯ.
ಹ್ಞೂ ಕುತೂಹಲ ಕುತೂಹಲ ಅಷ್ಟೇ ಅಲ್ಲ, ಅಮೃತ ಅವರು ಅಷ್ಟು ಕಾನ್ಫಿಡೆನ್ಸಲ್ಲಿ ನಿಮ್ಮ ಬಗ್ಗೆ ಹೇಳಿದ್ರಲ್ಲ, ಅದೆಲ್ಲ ನಿಜಾನಾ ಇಲ್ವಾ ಅಂತ ತಿಳ್ಕೊಳ್ಳೋ ಕುತೂಹಲ.
ಅಂದರೆ
ಅಮೃತ ನಿಮ್ಮ ಬಗ್ಗೆ ಎಷ್ಟು ವಿವರಿಸಿ ಹೇಳಿದ್ರು ಅಂದರೆ ನನಗೆ ನಿಮ್ಮ ಬಗ್ಗೆ, ನಿಮ್ಮ ಮನೆಯವ್ರ ಬಗ್ಗೆ ನನ್ನ ಕಣ್ಮುಂದೆ ಒಂದು ಚಿತ್ತಾರನೇ ಮೂಡಿಸ್ದಾಗಿತ್ತು. ಒಂದು ಕ್ಷಣ ನನಗೆಷ್ಟು ಹೊಟ್ಟೆ ಉರಿತು ಗೊತ್ತಾ,
ಯಾಕೆ
ನನಗೆ ನಿಮ್ಮ ಕೈ ಹಿಡಿಯೋ ಭಾಗ್ಯ ಇಲ್ಲ ಅಂತ.
ಮತ್ತೆ ಈ ಮೀಟಿಂಗು? I mean Y? ಅಂದರೆ ಯಾಕೆ ನನ್ನ ಕೈ ಹಿಡಿಯೋ ಭಾಗ್ಯ ಇಲ್ಲ ಅಂತ ಹೇಳ್ತಾ ಇದ್ದೀರಾ?
Arun, ನಾನೊಬ್ಬನ್ನ ಪ್ರೀತಿಸ್ತಾ ಇದ್ದೀನಿ. He'll be back soon from Germany. ಆದರೆ ಈಗ ನಾನು ಈ ವಿಷಯನ ನಮ್ಮ ಮನೇಲಿ ಹೇಳೋ ಪರಿಸ್ಥಿತಿಯಲ್ಲಿ ನಾನಿಲ್ಲ, ಅದಕ್ಕೆ ಇಲ್ಲಿಗೆ ಬರಬೇಕಾಯ್ತು. ಜೊತೆಗೆ ನಾನು ಯಾರನ್ನು ಕಳ್ಕೊತಿದ್ದೀನಿ ಅನ್ನೋ ಪ್ರಶ್ನೆಗೆ ಉತ್ತರ ಬೇಕಾಗಿತ್ತು. I am really very sorry Arun. You are the most desirable person. ಯಾವುದೇ ಹುಡುಗಿಗಾದರೂ ನಿಮ್ಮನ್ನು ಬೇಡ ಅನ್ನೋದಕ್ಕೆ ಒಂದು ಕಾರಣನೂ ಕೊಡೋಕ್ಕಾಗಲ್ಲ. ಇನ್ಫ್ಯಾಕ್ಟ್ ನಾನು ಸಿಂಗಲ್ ಆಗಿದ್ದಿದ್ರೆ ನಾನು ಈ ಅವಕಾಶನ ಕೈ ತಪ್ಪು ಹೋಗೋಕ್ಕೆ ಬಿಡ್ತಾ ಇರಲಿಲ್ಲ. You know right, ನಾನೊಂದು ಹುಡುಗನ್ನ ತುಂಬ ಪ್ರೀತಿಸ್ತಾ ಇದ್ದೀನಿ. ನನ್ನ ಮಾತಿಂದ ನಿಮ್ಗೇನಾದರೂ ಬೇಜಾರಾಗಿದ್ದರೆ I am really very sorry Arun.
It's fine, no issues. ಈಗೇನು ಈ ವಿಷಯ ನಿಮ್ಮ ಮನೇಲಿ ಯಾರಿಗೂ ಗೊತ್ತಾಗಬಾರ್ದು ಅಷ್ಟೇ ತಾನೇ? Okay, no problem.
Thank you, thank you so much Arun. ನೀವು ಬಯಸುವಂಥ, ನಿಮ್ಮನ್ನು ಪ್ರೀತಿ ಮಾಡುವಂಥ ಹುಡುಗಿ ಆದಷ್ಟು ಬೇಗ ನಿಮಗೆ ಸಿಗಲಿ ಅಂತ ನಾನು ವಿಶ್ ಮಾಡ್ತೀನಿ. ಕೆಲವೊಮ್ಮೆ ನಮ್ಮ ಕಣ್ಣೆದ್ರಿಗಿದ್ರೂ ಹೇಳ್ಕೊಳ್ದೆ ಒದ್ದಾಡ್ತಾ ಇರ್ತೀವಿ. ನಮ್ಮ ಕಣ್ಮುಂದೆನೇ ಇದ್ದರೂ ಇದು ನಮ್ಮದು ಅಂತ ಕಂಡು ಹಿಡ್ಕೊಳ್ಳೋಕ್ಕೆ ಕಷ್ಟಪಡ್ತಾ ಇರ್ತೀವಿ. ಪ್ರೀತಿ ಪ್ರೇಮದ ವಿಷಯದಲ್ಲಿ ಧೈರ್ಯ ಮಾಡಿ ಹೇಳ್ಬಿಡ್ಬೇಕು. ಬಹಳ ಸಲ ಯಾವ್ಯಾವುದೋ ಕಾರಣಕ್ಕೆ ಹೇಳ್ಕೊಳ್ದೆ ಕಳ್ಕೊಳ್ಳೋದೇ ಹೆಚ್ಚು. ಇಬ್ಬರಲ್ಲೊಬ್ರು ಧೈರ್ಯ ಮಾಡಿ ಹೇಳ್ಬಿಡ್ಬೇಕು.
ನಮ್ಮ ರಾಂಗ್ ನಂಬರ್ ಹುಡುಗಿಗೆ ಹೇಳ್ಬಿಡ್ಬೇಕು. ಅವ್ರು ನನಗೆ ಸಿಗಬೇಕು ಅಂತಾನೆ ದೇವರು ಇಲ್ಲಿ ಹೀಗೆ ಇದನ್ನು ತಪ್ಪಿಸ್ತಾ ಇದ್ದಾನೆ ಅಂತ ಅನಿಸುತ್ತೆ.
ಆಸ್ತಿ ಅಂತಸ್ತು ಇಂಥ ವಿಷಯಗಳಿಗೆ ನೀವು ಜಾಸ್ತಿ ಇಂಪಾರ್ಟೆನ್ಸ್ ಕೊಡಲ್ಲ ಅಂತ ಕೇಳಿದ್ದೀನಿ. ನಿಮ್ಮ ತಾಯಿ ಕೂಡ ಇಂಥ ವಿಷಯಗಳಲ್ಲಿ ಬ್ರಾಡ್ ಮೈಂಡೆಡ್ ಅಂತ ಕೇಳಿದ್ದೀನಿ. Am I right?
Yes, you are right.
ಮತ್ತಿನ್ಯಾಕೆ late ಮಾಡ್ತಿದ್ದೀರಾ? ಆದಷ್ಟು ಬೇಗ ಹೋಗಿ ನಿಮ್ಮ ಪ್ರೀತಿ ವಿಷಯನ ಹೇಳಿ, ನಿಮ್ಮ ಪ್ರೀತಿ ಪಡ್ಕೊಳ್ಳಿ. All the best.